ಎಸ್, ನಮ್ಮ ಜೊತೆಗೆ ಆಶಾ ಕಾರ್ಯಕರ್ತೆ ಒಬ್ರು ಸಂಪರ್ಕಕ್ಕೆ ಬಂದಿದೆ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಾ ನಮಸ್ತೆ ಸರ್, ನನ್ನ ಹೆಸರು ಪ್ರೇಮ ಅಂತ.
ಓಕೆ ಅಮ್ಮ, ಈಗ ಆ ಮಗುವನ್ನ ನೋಡಿದ ಆ ಘಟನಾ ಸ್ಥಳದಲ್ಲಿ ಇದ್ರಿ, ಬೆಳಾಲಿನಲ್ಲಿ ನಾಲ್ಕು ಮೂರು ತಿಂಗಳ ಮಗು ಪತ್ತೆ ಆಗಿರುವಂತದ್ದು. ಆ ಸಂದರ್ಭದಲ್ಲಿ ತಾವಿದ್ರಿ, ಏನ್ ಹೇಳ್ತೀರಮ್ಮ ಈ ಘಟನೆಗೆ?
ಹೌದು. ಹ್ಮ್ ಏನು ಹೇಳುದು ಸರ್, ಅದೇ ನಮಗೇನು ಬೆಳಿಗ್ಗೆ ಪಂಚಾಯಿತಿ ಅಧ್ಯಕ್ಷರು ಕಾಲ್ ಮಾಡಿದ್ರು, ಮಗು ಅಂತ.
ಹಾ ಹ್ಮ್
ಅಂದರೆ ನಮಗೆ ಮೂರು ತಿಂಗಳ ಮಗು ಅಂತೇಳಿ ಏನು ಗೊತ್ತಿರಲಿಲ್ಲ. ನಮ್ಗೆ ಎಲ್ಲಿಯಾದ್ರೂ ಆವಾಗಲೇ ಡೆಲಿವರಿ ಆಗಿ ಎಲ್ಲಿಯಾದರೂ ಮಗುವನ್ನು ಬಿಟ್ಟು ಹೋಗಿರ್ಬೋದಾ ಅಂತೇಳಿ ನಾವು ಆವಾಗಲೇ ಅವರು ಫೋನ್ ಮಾಡಿ ಐದು ನಿಮಿಷದ ಒಳಗೆ ನಾವು ಹೋಗಿದ್ದೇವೆ ಅಲ್ಲಿಗೆ.
ಹ್ಮ್ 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 ಹ್ಮ್
ನಾನು ಮತ್ತು ನಮ್ಮ C H O Belal C H O ಅವರು ಹೋಗಿದ್ದು, ಮತ್ತು ನಮ್ಮ ಸಿ ಎಸ್ ಸಿಯಿಂದ ಡಾಕ್ಟ್ರು ಎಲ್ಲ ಬಂದರು.
ಹ್ಮ್ ಹ್ಮ್
ಹಾಂ ಹಾಗೆ ಮಗು ಒಂದು ಮೂರುವರೆ ನಾಲ್ಕು ತಿಂಗಳು ಆಗ್ಬೋದು ಅಂತ.
ಹೌದಾ? ಓಕೆ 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 ಈಗ
ಹೌದು. ಹ್ಞೂ ಮಗು ಈಗ ನನ್ನ ನನ್ನ ಹತ್ರನೇ ಉಂಟು, ನನ್ನ ಕೈಯಲ್ಲೇ ಉಂಟು ನಮ್ಮ ಹತ್ರ ನೋಡಿ.
ಹೌದಾ? ಓಕೆ ಓಕೆ ಈಗ ಎಲ್ಲಿ ಕರ್ಕೊಂಡು ಹೋಗ ಹೋಗ್ಲಾಗುತ್ತೆ ಅಮ್ಮ ಮಗುವನ್ನ?
ಹಾಂ ಈಗ ನಾವು ಪೊಲೀಸ್ ಸ್ಟೇಷನಿಂದ ಈಗ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದು ಮಗುವನ್ನು ತೂಕ ಮಾಡಿ ನಂತರ ಪುತ್ತೂರು ರಾಮಕೃಷ್ಣ ಆಶ್ರಮ ಉಂಟು ಉಂಟಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ.
ಹಾ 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 ಹ್ಮ್ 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 ಅಮ್ಮ, ಈಗ ತಾವು ಒಬ್ಬ ಮಹಿಳೆಯಾಗಿ ಏನ್ ಹೇಳ್ತೀರಮ್ಮ ಈ ಘಟನೆಗೆ, ಏನ್ ಹೇಳ್ತೀರಿ?
ಹ್ಞೂ
ಆಶಾ ಕಾರ್ಯಕರ್ತೆಯಾಗಿ ಬೇರೆ, ಮಹಿಳೆಯಾಗಿ ಇಂತಹ ಒಂದು ಸ್ಥಿತಿಯನ್ನ ಮಾಡ್ತಾರಲ್ಲ ಆ ಮಗುವಿಗೆ, ಅವ್ರಿಗೆ ಏನ್ ಹೇಳ್ತೀರಮ್ಮ ತಾವು?
ಏನು ಏನು ಹೇಳುದು ಸರ್, ಎಂತ ಗೊತ್ತುಂಟಾ, ಅವರು ತಾಯಿಗೆ ಈಗ ತಾಯಿ ಆದವಳು ಬಿಟ್ಟು ಹೋಗಿರ್ಲಿಕ್ಕಿಲ್ಲ ಅಂತ ನಮ್ಮ ಮನಸ್ಸಲ್ಲಿ.
ಹ
ಯಾಕೆ ಅಂತ ಹೇಳಿದ್ರೆ, ಒಂದು ತಾಯಿ ಅದನ್ನ ಮಗುವನ್ನು ಬೆಳಿಗ್ಗೆ ಸ್ನಾನ ಮಾಡಿಸಿ ಅದಕ್ಕೆ ಎಲ್ಲ ಹಾಕಿದ್ದಾರೆ, ಪೌಡ್ರ್ ಹಾಕಿ ಎಲ್ಲ ಹಾಕಿ ಬಿಟ್ಟು ನಂತರ ಆ ಮಗುವನ್ನಲ್ಲಿ ಬಿಟ್ಟು ಹೋಗಿ ಹೋಗಿರ್ಬೋದಾ ನಮಗೇನೆ ಒಂದು ಡೌಟ್ ಉಂಟು.
ಹ್ಮ್ ಹ್ಮ್ ಹ್ಮ್
ಅವು ತಾಯಿ ಬಿಟ್ಟು ಹೋಗಿರ್ಲಿಕ್ಕಿಲ್ಲ, ಎಲ್ಲಿಯಾದ್ರೂ ಮಗುವಿನ ತಂದೆ ಬಿಟ್ಟು ಹೋಗಿರ್ಬೋದಾ ಅಂತ.
ಹ್ಮ್
ಹ್ಞೂ
ಆ, ಅಂದ್ರೆ ಯಾರೋ ಒಬ್ರು ಗಂಡಸು ಇದ್ರು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಆ ಅಂದ್ರೆ ಮಾಹಿತಿ ಬರ್ತಾ ಇರುವಂತದ್ದು, ಅಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು ಅಮ್ಮ, ಯಾರಾದ್ರೂ ಗಂಡಸಾಗಿರ್ಬೋದಾ ಅಂತ ಹೇಳಿ.
ಇಲ್ಲ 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 ಸರ್, ನಾವೇನು ನೋಡ್ಲಿಕ್ಕೆ ಹೋಗ್ಲಿಲ್ಲ ಅಲ್ಲಿ. ಯಾರು ನಾವು ಮಗುವನ್ನು ಬಿಟ್ಟು ಮತ್ತೆ ಯಾರು ಯಾರು ಎಂತಂದು ನಾವು ಕೇಳಲಿಕ್ಕೆ ಹೋಗ್ಲಿಲ್ಲ.
ಹ್ಮ್ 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 ಹ್ಮ್
ಹ್ಞೂ ನಮಗೆ ಅದು ಅದರ ಬಗ್ಗೆ ಗೊತ್ತಿಲ್ಲ, ಆದರೆ ಮ ನಮಗೆ ಮಗುವಿದ್ದು ಮಗುವನ್ನು ಮಾತ್ರ ನಾವು ನೋಡ್ತಾ ಇದ್ದೇವೆ.
ನಿಜ ಅಮ್ಮ, ಅಲ್ಲಿ ಎಲ್ಲರೂ ಕೂಡ ಮುದ್ದಾಡ್ತಾ ಇದ್ರು ಆ ಮಗುವನ್ನ, ಅಷ್ಟು ಚಂದ ಇದೆ ಮಗು.
ಹ್ಞೂ
ಸೊ ಆದ್ರೂ ಕೂಡ
ಹೌದೌದು, ಮಗು ಮಗು ಮಗುವಿಗೆ ಈಗ ಹಾಲು ಕುಡಿಸ್ತಾ ಇದ್ದಾರೆ ನನ್ನ ನನ್ನ ಇನ್ನೊಬ್ರು ಆಶಾ ಕಾರ್ಯಕರ್ತೆ.
ಓಕೆ ಓಕೆ ಅಮ್ಮ, ಅವ್ರ ಜೊತೆಗೆ ಒಮ್ಮೆ ಕೊಡ್ಬೋದಾ ಸಂಪರ್ಕವನ್ನ?
ಹ್ಞೂ ಸರಿ, ಹಾಂ ಸರಿ.
ಹಲೋ ಅಮ್ಮ, ನಿಮ್ಮ ಹೆಸರು?
ಹಲೋ, ನಮಸ್ತೆ ಸರ್. ನನ್ನ ಹೆಸರು ಪ್ರೇಮ ಅಂತೇಳಿ.
ಓಕೆ ಅಮ್ಮ, ಈಗ ಈ ನೋಡ್ತೀರಿ, ಯಾಕಂದ್ರೆ belal ನಲ್ಲಿ ಆಗಿರುವಂತದ್ದು, ಆ ಕಡೆಯವರು ಆಗಿರ್ಲಿಕ್ಕಿಲ್ಲ, ಬೇರೆ ಕಡೆಯವರು ಅಂತ ಹೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಬಿಟ್ಟು ಹೋಗಿರ್ಬೋದು ಅಮ್ಮ? ತಾವು ಆಶಾ ಕಾರ್ಯಕರ್ತೆಯಾಗಿ ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಿ?
ಒಂದು ಅವರಿಗೆ ತಾಯಿಗೆ ಎಲ್ಲಿಯಾದ್ರೂ ಒಂದು ಮಾನಸಿಕವಾಗಿ ಇರ್ಬೋದು ತಾಯಿ, ಅಥವಾ ಮನೆಯಲ್ಲಿ ಏನಾದರೂ ಈಗ ಒಂದು ಎರಡು ಅಥವಾ ಮೂರು ಹೆಣ್ಣು ಮಕ್ಕಳೇ ಆಗಿದ್ರೆ
ಹ್ಮ್ ಹ್ಮ್ ಹ್ಮ್
ತಾಯಿಗೆ ಏನಾದರೂ ಅವರಿಗೆ ಮಾನಸಿಕ ಒತ್ತಡ ಇದ್ದ ಕಾರಣ ಒಂದು ವೇಳೆ ಬಿಟ್ಟು ಹೋಗಿರುವ ಚಾನ್ಸಸ್ ಇರ್ಬೋದು.
ಹ್ಮ್ ಫ್ಯಾಮಿಲಿಯಲ್ಲಿ ಏನಾದರೂ ಈಗ ನೀನು ಒಂದಲ್ಲ ಎರಡು ಮೂರು ಹೆಣ್ಣು ಮಗುವನ್ನೇ ಹೆರಿಗೆ ಆಗಿತ್ತು, ಆದ ಕಾರಣ ಅಥವಾ ನೀನು ಮನೆಯಿಂದ ಹೊರಗೆ ಹೋಗುಂತ ಅಂತ ಪರಿಸ್ಥಿತಿಯು ಇರ್ಬೋದು ಸರ್,
ಓಕೆ ಓಕೆ. ಹ್ಮ್ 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 ಹ್ಮ್.
ಹೇಳಲಿಕ್ಕೆ ಆಗುದಿಲ್ಲ.
ನಿಜ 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 ನಿಜ. ಯಾಕಂತ ಹೇಳಿದ್ರೆ ಆ ಮಗುವಿನ ಅಳು ಈಗಲೂ ಕೇಳ್ತಾ ಇದೆ ಅಮ್ಮ ನಮ್ಗೆ.
ಹೌದೌದು. ಅಲ್ಲ ಸರ್, ಮಗು ಸಹ ನೋಡುವಾಗ ಭಾರಿ ಚಿಕ್ಕ ಇದು ಚುರುಕಾಗಿ ಉಂಟು, ಭಾರಿ ಚಂದ ಉಂಟು ಮಗು.
ಹ್ಮ್. ಓಕೆ, ಈಗ ಮಗುವಿಗೆ ಮಗುವಿನ ಸ್ಥಿತಿ ಯಾವ ರೀತಿ ಇದೆ? ಅದಕ್ಕೆ ಕುಡಿಲಿಕ್ಕೆ ಹಾಲೇನಾದ್ರೂ ಕೊಟ್ಟಿದ್ದಾರಾ ಹೇಗೆ ಅಮ್ಮ ಈಗ?
ಕುಡಿಲಿಕ್ಕೆ ನಾನೇ ನಮ್ಮ ಮನೆಯಿಂದ ಹಾಲು ಇಟ್ಕೊಂಡು ಹೋಗಿ, ನಾವು ಇದು ತಾಯಿಯ ಹಾಲು ಸ್ವಲ್ಪ ಆಮೇಲೆ ಸ್ವಲ್ಪ ಮನೆಯಿಂದ ಸ್ವಲ್ಪ ಹಾಲು ಇಟ್ಕೊಂಡು ಹೋಗಿ, ಸಾಧಾರಣ ಈಗ ಒಂದು ಗ್ಲಾಸಿನಷ್ಟು ಹಾಲು ಕುಡಿಸಿದೆವು ನಾವು.
ಹಾ ಹಾ.
ಹಾ, ಕುಡಿಯಿತು ಮಗು, ಹಾಲು ಕುಡಿಯಿತು.
ಓಕೆ, ಮಗುವಿನ ಹೆಲ್ತ್ ಹೇಗಿದೆ ಅಂತ ಹೇಳಿ ಡಾಕ್ಟರ್ ಹೇಳ್ತಾ ಇದ್ದಾರೆ ಈಗ?
ಮಗು ಮೂರು ಕೆಜಿ, ಮಗು ತೂಕ ಮೂರು ಕೆಜಿ ಇನ್ನೂರು ಉಂಟು. ಹೆಲ್ತ್ ಎಲ್ಲ ಒಳ್ಳೆದುಂಟು ಸರ್, ತೊಂದರೆ ಇಲ್ಲ.
ಹಾ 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 ಹಾ. ಈಗ ಎಲ್ಲರೂ ಕೇಳ್ತಾ ಇರುವುದು ನಮ್ಮ ಓಕೆ, ಎಲ್ಲ ಇದರಲ್ಲಿ ಕೂಡ ಕೇಳ್ತಿರುವಂಥದ್ದು ಅಂತ ಹೇಳಿದ್ರೆ ಮಗುವನ್ನ ಕೊಡ್ತಾರಾ ಕೊಡ್ತಾರಾ ಅಂತ ಹೇಳಿ.
ಹ್ಮ್ ಆರೋಗ್ಯವಾಗಿ ಉಂಟು ಮಗು.
ಎಂಥವ್ರಿಗೆ ಕೂಡ ಸಾಕ್ಲಿಕ್ಕೆ ಮನ್ಸು ಬರುತ್ತೆ ಆ ಮಗುವನ್ನ ನೋಡಿದ್ರೆ. ಆ
ಇಲ್ಲ ಸರ್, ನಮಗೆ ಅದನ್ನು ಮಗುವನ್ನು ನೋಡುವಾಗ ನಮಗೆ ಕೊಡ್ತಾರಂತ ನಾವೇ ಕೇಳ್ತಾ ಇದ್ದೇವೆ, ನಾವು ಸಾಕ್ತೇವೆ ಅಂತ.
ಹಾ ಹಾ ಹಾ. ಹ್ಮ್ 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 ಹ್ಮ್.
ಹಾಂ.
ಅಷ್ಟು ಇದಿದ್ದಂತ ಸಂದರ್ಭದಲ್ಲಿ ಅಂದ್ರೆ ಇಲ್ಲಿ ತಾವು ಹೇಳ್ದ ಹಾಗೆ ತಾಯಿ ಖಂಡಿತ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅಲ್ವಾ?
ಅಲ್ಲ ಸರ್, ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅಂದ್ರೆ ಈಗ ಕುಟುಂಬದಲ್ಲಿ ಏನಾದ್ರೂ ಒಂದು ಸಮಸ್ಯೆ ಇದ್ರೆ ಸಮಸ್ಯೆ ಇದ್ರೆ ಒಂದ ತಾಯಿ, ಕೆಲವು ತಾಯಿಯವರದ್ದು ಕಠೋರವಾದ ಮನಸ್ಸು ಇರ್ತದಲ್ಲ, ನಂಗೆ ಮನ್ ಇದು ನಂಗೆ ಮಗು ಬೇಡ, ನಾನು ಬದುಕುದಿಲ್ಲ ಅಂತ ಅಂತ ಮನಸ್ಸು ಏನಾದ್ರು ಇದ್ರೆ ಈಗ ಮಗುವನ್ನು ಅದನ್ನು ಕೊಡ್ಲಿಕ್ಕೆ ಮನಸ್ಸು ಬರುದಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಎಲ್ಲಿಯಾದ್ರೂ ತಾಯಿ ಎಲ್ಲಿಯಾದ್ರೂ ಸುಸೈಡ್ ಮಾಡಿಕೊಂಡು ಇರ್ಬಹುದಾ, ಹಾಗೆ ಸಹ ಒಂದು ಇದು ನನಗೆ ಅನುಭವ ಆಗ್ತದೆ.
ಹ್ಮ್ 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 ಹ್ಮ್. ಈಗ ಮಗುವನ್ನ ಬ ಈಗ ಇಲ್ಲಿಂದ ಅಂದ್ರೆ ಆ, ಪೊಲೀಸ್ ಇಲಾಖೆಯಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ್ರಿ, ಬಳಿಕ ಎಲ್ಲಿಗೆ ಹೋಗುತ್ತೆ ಮಗುವನ್ನ, ಎಲ್ಲಿ ಕರ್ಕೊಂಡು ಹೋಗ್ಲಾ ಹೋಗ್ಲಾಗತ್ತೆ?
ಅದನ್ನು ಈಗ ನಮ್ ನಮ್ಮಲ್ಲಿ ಹೇಳಿದ್ರು ನಾವೇ ಇಟ್ಕೊಂಡು ಬಂದು ಪೊಲೀಸ್ ಇಲಾಖೆಗೆ ರೆಫರ್ ಮಾಡ್ಬೇಕಂತೆ.
ಹ್ಮ್ ಹ್ಮ್
ಅದಕ್ಕೆ ನಾವೀಗ ಅಲ್ಲಿಂದ ಪೊಲೀಸ್ ಇಲಾಖೆಗೆ ಬಂದು ಅಲ್ಲಿಂದ ಈಗ ಮಗುವನ್ನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಧರ್ಮಸ್ಥಳಕ್ಕೆ ಇಟ್ಕೊಂಡು ಬಂದು ಅದನ್ನು ಸ್ವಲ್ಪ ಎಲ್ಲ ತೂಕ ಮಾಡಿ ಮತ್ತೆ ಆರೋಗ್ಯ ಎಲ್ಲ ಹೇಗೆ ಉಂಟು ಅಂತ ಹೇಳಿ ನಾವೆಲ್ಲ ಅದನ್ನು ಟೆಸ್ಟ್ ಎಲ್ಲ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮಾಡಿ ಆಮೇಲೆ ನಾವೀಗ ವಾಪಸ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೇವೆ.
ಹಾ.
ಹೋಗಿ ಅದನ್ನು ಅಲ್ಲಿ ಅವರು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯವರು ಅವರು ಅವರು ಹೇಳಿದ್ರು ಪುತ್ತೂರು ರಾಮಕೃಷ್ಣ ಆಶ್ರಮಕ್ಕೆ ಕರ್ಕೊಂಡು ಹೋಗುದು ಅಂತ.
ಹ್ಮ್ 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 ಹ್ಮ್.
ಹಾಗೆ ನಾವೇ ಅದನ್ನು ಅಲ್ಲಿ ಕರ್ಕೊಂಡು ಹೋಗ್ಬೇಕಿತ್ತೇನೆ
ಪುತ್ತೂರಿಗೆ ಕರ್ಕೊಂಡು ಹೋಗ್ಲಾಗತ್ತಾ?
ಪುತ್ತೂರಿಗೆ. ಪುತ್ತೂರಿಗೆ
ಯಾವುದು ರಾಮಕೃಷ್ಣ ಆಶ್ರಮನೇ ಏನು?
ರಾಮಕೃಷ್ಣ ಆಶ್ರಮ sir.
Okay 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 ಅಮ್ಮ.
ಹಾಂ ಹಾಂ.
ಈಗ ಆಶ್ರಮದಲ್ಲಿ ಮಕ್ಕಳನ್ನ ಹೇಗೆ ನೋಡ್ಕೊಳ್ತಾರೆ ಅಲ್ಲಿ ಪುತ್ತೂರಿನಲ್ಲಿ, ಹಾಗೆ ರಾಮಕೃಷ್ಣ ಆಶ್ರಮ ಅನ್ನುವಂಥದ್ದು, ಅದರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಅಮ್ಮ ತಮಗೆ?
ಇಲ್ಲ ಸರ್, ನಮಗೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ಓಕೆ ಅಮ್ಮ, ಓಕೆ ಅಮ್ಮ, ಎಸ್ ಎಸ್, thank you ಅಮ್ಮ, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
M C C bank limited ಬೆಳ್ಮಣ್ನಲ್ಲಿ MCC ಬ್ಯಾಂಕಿನ ಹತ್ತೊಂಬತ್ತನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ ಶೇಕಡ ಎಂಟೂವರೆ ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ ಸಾವಿರದ ಇನ್ನೂರರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. ನೂರ ಹದಿಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ seven zero nine zero seven zero double one zero five, toll free number one eight double zero one two three two nine double six. ಷರತ್ತುಗಳು ಅನ್ವಯ.